Hero Glamour ನೂರ ಇಪ್ಪತ್ತೈದು ಮತ್ತು ಹೋಂಡಾ ಎಸ್ಪಿ ನೂರ ಇಪ್ಪತ್ತೈದು ಭಾರತದ ಅತ್ಯಂತ ಜನಪ್ರಿಯ ನೂರ ಇಪ್ಪತ್ತೈದು ಸಿಸಿ ಪ್ರಯಾಣಿಕ ಬೈಕುಗಳಲ್ಲಿ ಸೇರಿವೆ. ಈ ಹೋಲಿಕೆಯು ಅವುಗಳ ಬೆಲೆ, ಮೈಲೇಜ್, ವೈಶಿಷ್ಟ್ಯಗಳು ಮತ್ತು ಕಾರ್ಯಕ್ಷಮತೆಯನ್ನು ಎತ್ತಿ ತೋರಿಸುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಳ್ಳಿ ಮತ್ತು ಗ್ರಾಮೀಣ ರಸ್ತೆಗಳಿಗೆ ಯಾವುದು ಉತ್ತಮ ಬೈಕ್ ಎಂದು ನಿರ್ಧರಿಸಲು ನಿಮಗೆ ಸಹಾಯ ಮಾಡುತ್ತದೆ. ಹೀರೋ ಗ್ಲಾಮರ್ ನೂರ ಇಪ್ಪತ್ತೈದು ವರ್ಸಸ್ ಹೋಂಡಾ ಎಸ್ಪಿ ನೂರ ಇಪ್ಪತ್ತೈದು. ಹೀರೋ ಗ್ಲಾಮರ್ ನೂರ ಇಪ್ಪತ್ತೈದು ಮತ್ತು ಹೋಂಡಾ ಎಸ್ಪಿ ನೂರ ಇಪ್ಪತ್ತೈದು ಎರಡೂ ಸಹ ಬಹು ಬೇಡಿಕೆಯಿರುವ ಬೈಕ್ಗಳಾಗಿವೆ. ಅದರಲ್ಲೂ ಜಿಎಸ್ಟಿ ಪರಿಷ್ಕರಣೆ ನಂತರ ಬೆಲೆ ಕಡಿಮೆಯಾಗಿದ್ದು, ಈ ಬೈಕ್ಗಳ ಜನಪ್ರಿಯತೆ ಇನ್ನಷ್ಟು ಹೆಚ್ಚಾಗಿದೆ. ಈ ನಡುವೆ ನೀವು ಹೀರೋ ಗ್ಲಾಮರ್ ನೂರ ಇಪ್ಪತ್ತೈದು ಹಾಗೂ ಹೋಂಡಾ ಎಸ್ಪಿ ನೂರ ಇಪ್ಪತ್ತೈದು ಬೈಕ್ ನಡುವೆ ಯಾವ ಬೈಕನ್ನು ಖರೀದಿ ಮಾಡಬೇಕು ಅನ್ನೋ ಗೊಂದಲವಿದ್ದರೆ ಇಲ್ಲಿದೆ ಮಾಹಿತಿ. ಭಾರತೀಯ ಮಾರುಕಟ್ಟೆಯಲ್ಲಿ ಜನಪ್ರಿಯ ಮೋಟಾರ್ ಸೈಕಲ್ಗಳಾಗಿವೆ. ಎರಡು ಮಾದರಿಗಳು ಕೈಗೆಟುಕುವ ಬೆಲೆ, ಅತ್ಯುತ್ತಮ ಮೈಲೇಜ್ ಮತ್ತು ಕಡಿಮೆ ನಿರ್ವಹಣಾ ವೆಚ್ಚದಿಂದಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಜನಪ್ರಿಯವಾಗಿವೆ. ಆದರೆ ಪ್ರಶ್ನೆಯೆಂದರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗ್ರಾಮೀಣ ಸವಾರಿಗೆ ಯಾವುದು ಉತ್ತಮವಾಗಿರುತ್ತದೆ? ಬೆಲೆ, ಮೈಲೇಜ್ ಮತ್ತು ವೈಶಿಷ್ಟ್ಯಗಳನ್ನು ಹೋಲಿಕೆ ಮಾಡೋಣ. ಹೀರೋ ಗ್ಲಾಮರ್ ನೂರ ಇಪ್ಪತ್ತೈದು ವರ್ಸಸ್ ಹೋಂಡಾ ಎಸ್ಪಿ ನೂರ ಇಪ್ಪತ್ತೈದು ಬೆಲೆ ಹೋಲಿಕೆ. ಹೀರೋ ಗ್ಲಾಮರ್ ನೂರ ಇಪ್ಪತ್ತೈದು ಬೆಲೆ ಎಂಬತ್ತೊಂದು ಸಾವಿರದಿಂದ ಎಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಎಕ್ಸ್ ಶೋರೂಮ್ ವರೆಗೆ ಇದೆ. ಮತ್ತೊಂದೆಡೆ ಹೋಂಡಾ ಎಸ್ಪಿ ನೂರ ಇಪ್ಪತ್ತೈದರ ಬೆಲೆ ಎಂಬತ್ತೈದು ಸಾವಿರದ ಎಂಟುನೂರ ಹದಿನೈದು ರೂಪಾಯಿಗಳಿಂದ ಒಂದು ಲಕ್ಷದ ಒಂದು ರೂಪಾಯಿ ಎಕ್ಸ್ ಶೋರೂಮ್ ವರೆಗೆ ಇದೆ. ಹೀರೋ ಗ್ಲಾಮರ್ ಹೋಂಡಾಗಿಂತ ಅಗ್ಗವಾಗಿದೆ. ಇದು ನಿರ್ವಹಣಾ ವೆಚ್ಚಗಳೊಂದಿಗೆ ಸೇರಿ ಗ್ರಾಮೀಣ ಬಳಕೆದಾರರಿಗೆ ಪ್ರಯೋಜನಕಾರಿ ಎಂದು ಸಾಬೀತುಪಡಿಸಬಹುದು. ಹೀರೋ ಗ್ಲಾಮರ್ ನೂರ ಇಪ್ಪತ್ತೈದು ವರ್ಸಸ್ ಹೋಂಡಾ ಎಸ್ಪಿ ನೂರ ಇಪ್ಪತ್ತೈದು ಇಂಜಿನ್ ಮತ್ತು ಕಾರ್ಯಕ್ಷಮತೆ. ಹೀರೋ ಗ್ಲಾಮರ್ ನೂರ ಇಪ್ಪತ್ತೈದು ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಏಳು C C air cooled single cylinder ಇಂಜಿನ್ನಿಂದ ನಿಯಂತ್ರಿಸಲ್ಪಡುತ್ತಿದ್ದು, ಇದು ಹನ್ನೊಂದು ಪಾಯಿಂಟ್ ಮೂರು ಒಂಬತ್ತು ಪಿಎಸ್ ಪವರ್ ಮತ್ತು ಹತ್ತು ಪಾಯಿಂಟ್ ನಾಲ್ಕರಿಂದ ಹತ್ತು ಪಾಯಿಂಟ್ ಐದು ಎನ್ಎಂ ಟಾರ್ಕ್ ಅನ್ನು ಉತ್ಪಾದಿಸುತ್ತದೆ. ಇದನ್ನು ಐದು ಸ್ಪೀಡ್ ಗೇರ್ಬಾಕ್ಸಿಗೆ ಜೋಡಿಸಲಾಗಿದೆ. ಇದು ಗಂಟೆಗೆ ತೊಂಬತ್ತೈದು ಕಿಲೋಮೀಟರ್ ಗರಿಷ್ಠ ವೇಗವನ್ನು ಹೊಂದಿದೆ. ಹೋಂಡಾ ಎಸ್ಪಿ ನೂರ ಇಪ್ಪತ್ಮೂರು ಪಾಯಿಂಟ್ ಒಂಬತ್ತು ನಾಲ್ಕು ಸಿಸಿ ಏರ್ಕೂಲ್ಡ್ ಇಂಜಿನ್ನಿಂದ ನಿಯಂತ್ರಿಸಲ್ಪಡುತ್ತಿದ್ದು, ಇದು ಹತ್ತು ಪಾಯಿಂಟ್ ಎಂಟು ಏಳು ಪಿಎಸ್ ಪವರ್ ಮತ್ತು ಹತ್ತು ಪಾಯಿಂಟ್ ಒಂಬತ್ತು ಎನ್ಎಂ ಟಾರ್ಕ್ ಉತ್ಪಾದಿಸುತ್ತದೆ. ಇದು ಐದು ಸ್ಪೀಡ್ ಗೇರ್ಬಾಕ್ಸಿನೊಂದಿಗೆ ಜೋಡಿಸಲ್ಪಟ್ಟಿದೆ. ಇದರ ಗರಿಷ್ಠ ವೇಗ ಗಂಟೆಗೆ ನೂರು ಕಿಲೋಮೀಟರ್. ಹೋಂಡಾದ ಇಂಜಿನ್ ಸ್ವಲ್ಪ ಹೆಚ್ಚು ಟಾರ್ಕ್ ಹೊಂದಿದ್ದು, ಗ್ರಾಮೀಣ ರಸ್ತೆಗಳಲ್ಲಿ ಕಡಿಮೆ ವೇಗದಲ್ಲಿ ಉತ್ತಮ ಎಳೆತವನ್ನು ನೀಡುತ್ತದೆ. ಮತ್ತೊಂದೆಡೆ ಹೀರೋದ ಇಂಜಿನ್ ಸುಗಮ ಮತ್ತು ಹೆಚ್ಚು ಪರಿಷ್ಕೃತ ಭಾವನೆಯನ್ನು ನೀಡುತ್ತದೆ, ದೀರ್ಘ ಪ್ರಯಾಣಗಳಲ್ಲಿ ಆಯಾಸವನ್ನು ಕಡಿಮೆ ಮಾಡುತ್ತದೆ. ಎರಡು ಬಿಎಸ್ ಸಿಕ್ಸ್ ಹಂತ ಎರಡು ಕಂಪ್ಲೈಂಟ್ ಮತ್ತು ಆರ್ಥಿಕವಾಗಿವೆ.
ಹೀರೋ ಗ್ಲಾಮರ್ ನೂರ ಇಪ್ಪತ್ತೈದು ವರ್ಸಸ್ ಹೋಂಡಾ ಎಸ್ಪಿ ನೂರ ಇಪ್ಪತ್ತೈದು ಮೈಲೇಜ್ ಹೋಲಿಕೆ. ಪೆಟ್ರೋಲ್ ಬೆಲೆ ಏರಿಕೆಯ ಸಮಯದಲ್ಲಿ ಮೈಲೇಜ್ ಒಂದು ಆದ್ಯತೆಯಾಗಿದೆ. ಹೀರೋ ಗ್ಲಾಮರ್ ನೂರ ಇಪ್ಪತ್ತೈದು ಅರವತ್ತೈದು ಕಿಲೋಮೀಟರ್ ಎಆರ್ಐ ಮೈಲೇಜ್ ಹೊಂದಿದೆ ಎಂದು ಹೇಳಿಕೊಂಡ್ರೆ, ಹೋಂಡಾ ಎಸ್ಪಿ ನೂರ ಇಪ್ಪತ್ತೈದು ಸುಮಾರು ಅರವತ್ಮೂರು ಕಿಲೋಮೀಟರ್ ಎಆರ್ಐ ಮೈಲೇಜ್ ಹೊಂದಿದೆ ಎಂದು ಹೇಳಿಕೊಂಡಿದೆ. ಇಲ್ಲಿ ಹೀರೋ ಹೋಂಡಾಗಿಂತ ಸ್ವಲ್ಪ ಮೇಲುಗೈ ಸಾಧಿಸಿದ್ದು, ಇದು ದೈನಂದಿನ ಬಳಕೆಗೆ ಗಮನಾರ್ಹ ಉಳಿತಾಯವನ್ನು ನೀಡುತ್ತದೆ. ಹೀರೋ ಗ್ಲಾಮರ್ ನೂರ ಇಪ್ಪತ್ತೈದು ವರ್ಸಸ್ ಹೋಂಡಾ ಎಸ್ಪಿ ನೂರ ಇಪ್ಪತ್ತೈದು ವೈಶಿಷ್ಟ್ಯಗಳು ಮತ್ತು ವಿಶೇಷತೆಗಳು. ಹೀರೋ ಗ್ಲಾಮರ್ ನೂರ ಇಪ್ಪತ್ತೈದು digital instrument cluster, U S B charging port, L E D headlight ಅಥವಾ ಟೇಲ್ ಲೈಟ್ ಮತ್ತು ಡಿಆರ್ಎಲ್ಸ್ಗಳನ್ನು ಒಳಗೊಂಡಿದೆ. ಹೋಂಡಾ ಎಸ್ಪಿ ನೂರ ಇಪ್ಪತ್ತೈದು ಸರಾಸರಿ ಇಂಧನ ಆರ್ಥಿಕತೆ, ಖಾಲಿ ಸ್ಥಳದಿಂದ ದೂರ, service dew indicator, silent start, A C G ಮತ್ತು ಈಕೋ ಇಂಡಿಕೇಟರ್ ಮತ್ತು ಎಲ್ಇಡಿ ಟರ್ನ್ ಸಿಗ್ನಲ್ಗಳೊಂದಿಗೆ ಡಿಜಿಟಲ್ ಕ್ಲಸ್ಟರ್ ಅನ್ನು ಸಹ ಒಳಗೊಂಡಿದೆ. ಹೀರೋ ಗ್ಲಾಮರ್ ನೂರ ಇಪ್ಪತ್ತೈದು ವರ್ಸಸ್ ಹೋಂಡಾ ಎಸ್ಪಿ ನೂರ ಇಪ್ಪತ್ತೈದರಲ್ಲಿ ಖರೀದಿಗೆ ಯಾವುದು ಬೆಸ್ಟ್? ನೀವು ದೈನಂದಿನ ಹಳ್ಳಿ ಪ್ರಯಾಣಕ್ಕಾಗಿ ಬಜೆಟ್ ಫ್ರೆಂಡ್ಲಿ ಬೈಕ್ ಅನ್ನು ಹುಡುಕುತ್ತಿದ್ದರೆ ಹೀರೋ ಗ್ಲಾಮರ್ ನೂರ ಇಪ್ಪತ್ತೈದು ಉತ್ತಮ ಆಯ್ಕೆ. ಇದರ ಹೆಚ್ಚಿನ ಗ್ರೌಂಡ್ ಕ್ಲಿಯರೆನ್ಸ್, ಉತ್ತಮ ಮೈಲೇಜ್ ಮತ್ತು ಕಡಿಮೆ ಬೆಲೆ ದೈನಂದಿನ ಪ್ರಯಾಣಕ್ಕೆ ಸೂಕ್ತವಾಗಿದೆ. ಆದರೆ ನೀವು ಹೆಚ್ಚಿನ ವೈಶಿಷ್ಟ್ಯಗಳು ಮತ್ತು ಪ್ರೀಮಿಯಂ ಭಾವನೆಯನ್ನು ಹುಡುಕುತ್ತಿದ್ದರೆ ಹೋಂಡಾ ಎಸ್ಪಿ ನೂರ ಇಪ್ಪತ್ತೈದನ್ನು ಪರಿಗಣಿಸಿ. ಒಟ್ಟಾರೆಯಾಗಿ ಎರಡೂ ಬೈಕ್ಗಳು ಗ್ರಾಮೀಣ ಸವಾರಿಗೆ ಉತ್ತಮವಾಗಿವೆ.